ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈ ಸಂಜೆ ಟೈಮಿಗೆ ಕಾಫಿ ಜೊತೆಗೆ ಒಂದು ಬಜ್ಜಿನೋ ಬೋಂಡನೋ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಹಾಗೆಯೇ ಈ ಮೆಣಸಿನ್ಕಾಯಿ ಬಜ್ಜಿಗೆ ಇದೊಂದು ಸೀಕ್ರೆಟ್ ವಸ್ತುವನ್ನು ಬಳಸಿಬಿಟ್ಟು ಮಾಡಿದ್ರೆ ತುಂಬಾ ರುಚಿ ರುಚಿಯಾಗಿರುತ್ತೆ. ಇವತ್ತು ಈ ಸ್ಪೆಷಲ್ ಬಜ್ಜಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಮನೆಯಲ್ಲೂ ಖಂಡಿತ ಮಾಡ್ಕೊಳ್ಳಿ. ಹಾಗೆಯೇ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ಯಾಕೆ ತಡ, ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟು ಮತ್ತು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿನ ತೊಳ್ಕೊಂಡು ಎರಡು ಭಾಗವಾಗಿ ಮಾಡಿಟ್ಕೊಳ್ತೀನಿ. ಏನಪ್ಪ ತರಕಾರಿ ಇಟ್ಕೊಂಡಿದ್ದಾಳ ಅನ್ಕೋತೀರಾ, ಬಜ್ಜಿ ಮಾಡ್ತೀನಿ ಅಂದವಳು. ಒಂದು ನಿಮಿಷ ಇರಿ, ಆಮೇಲೆ ಹೇಳ್ತೀನಿ ಏನು ಮಾಡೋದು ಅಂತ. ಮೊದಲಿಗೆ ನಾನೊಂದು ಪಾತ್ರೆ ತಗೊಂಡು ಒಂದು 200 ಗ್ರಾಮ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗೋಷ್ಟು ಓಂ ಕಾಳನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಅರ್ಧ ಚಮಚ ಅರಿಶಿಣದ ಪುಡಿ ಹಾಕ್ಕೋಬೇಕು. ಆಮೇಲೆ ಗರಿ ಗರಿಯಾಗಿ ಬರಬೇಕಲ್ವ, ಅದಕ್ಕೋಸ್ಕರ 2 ಚಮಚ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. 2 ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಬಳಸಿದ್ರಾಯಿತು, ತುಂಬ ಹಾಕೋದೇನು ಬೇಡ, ಇಷ್ಟು ಹಾಕಿದರೆ ಸಾಕಾಗುತ್ತೆ. ಆನಂತರ ಖಾರದ ಪುಡಿ ಹಾಕ್ಕೋಬೇಕು. ಖಾರಕ್ಕನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಚಮಚ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ಈಗ ನಾನು ಆವಾಗಲೇ ಹೇಳ್ದಂಗೆ ಒಂದು ವಸ್ತು ಹಾಕಬೇಕಂತೇಳಿ 1/4 ಚಮಚದಷ್ಟು ಇಂಗನ್ನು ಸೇರಿಸಿ ತುಂಬಾ ರುಚಿಯಾಗಿ ಬರುತ್ತೆ. ಇದೇ ಸೀಕ್ರೆಟ್ ಇದರಲ್ಲಿ. ಹಾಗಂತ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ ಆಯಿತಾ, ರುಚಿ ಕೆಟ್ಟೋಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಈ ರೀತಿಯಾಗಿ ಪೂರ್ತಿಯಾಗಿ ಕಲಿಸ್ಕೊಂಡ್ರೆ ಆಯಿತು. ಈಗ ಕಲಿಸ್ಕೊಂಡಾದ್ರ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೋಂಡ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಈಗ ನೋಡಿ ಸ್ವಲ್ಪ ಗಟ್ಟಿ ಆಯಿತು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಿಡಿ, ತುಂಬ ತೆಳ್ಳಗೆ ಬರಬಾರ್ದು. ನೋಡಿ ಇವಾಗ ಈ ಹದಕ್ಕೆ ಬಂದರೆ ಸಾಕಾಗುತ್ತೆ, ಇಷ್ಟೇ ಗಟ್ಟಿಯಾಗಿರಲಿ. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಬಿಸಿಯಾಗಿದೆ ಅಂತ ನೋಡ್ತೀನಿ, ಬಿಸಿಯಾಗಿದೆ. ಇವಾಗ ಮೆಣಸಿನ್ಕಾಯಿನ ಈ ರೀತಿಯಾಗಿ ಚೆನ್ನಾಗಿ ಹಿಟ್ಟಲ್ಲಿ ಮುಳುಗಿಸ್ಬಿಟ್ಟು ಆನಂತರ ಬಾಣಲೆಗೆ ಹಾಕ್ಕೋಬೇಕು. ಜೋರೂರಲ್ಲಿ ಇಟ್ಕೊಂಡು ಹಾಕ್ಕೋಬೇಡಿ, ಸಿಮ್ಮಲ್ಲೇ ಇರಲಿ. ಯಾಕಂತಂದರೆ ಜೋರಾಗಿ ಉರಿ ಇಟ್ಟರೆ ಮೇಲ್ಗಡೆ ಪದರ ಮಾತ್ರ ಬೇಯುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಿಧಾನ ಉರಿಯಲ್ಲಿಟ್ಟು ಕಾಯಿಸ್ಕೊಳ್ಳಿ. ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ಕೋಬೇಕು, ಅದಕ್ಕಿಂತ ಮೊದಲು ಹಾಕ್ಕೊಳ್ಳೋದು ಬೇಡ. ನೋಡಿ ನಿಧಾನವಾಗಿ ಈ ರೀತಿಯಾಗಿ ತಿರುಗಿಸ್ತಾ ಕಾಯಿಸ್ಕೋಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಯುತ್ತಲ್ವ. ಇದು ಹೊಂಬಣ್ಣ ಬರೋ ತನಕ ಕಾಯಿಸ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಕಾದಿದೆ. ಇಷ್ಟು ಕಾದರೆ ಸಾಕು, ಇಷ್ಟು ಒಂಬಣ್ಣಕ್ಕೆ ಬಂದರೆ ಸಾಕಾಗುತ್ತೆ. ಇನ್ನು ಇದಕ್ಕಿಂತ ಜಾಸ್ತಿ ಕಾಯೋದು ಬೇಕಾಗಿಲ್ಲ. ಇಷ್ಟು ಕಾದ್ರ ಮೇಲೆ ನಾನು ಮೆಣಸಿನ್ಕಾಯಿ ಬಜ್ಜಿನ ತೆಕ್ಕೊಳ್ತಾ ಇದ್ದೀನಿ. ಆಮೇಲೆ ಎಂತ ಗೊತ್ತಾ, ಮೆಣಸಿನ್ಕಾಯಿ ಬಜ್ಜಿನ ಹಾಗೇನೇ ತಿನ್ನೋ ಬದಲು ಅದಕ್ಕೆ ಇನ್ನೊಂದಷ್ಟು ರುಚಿ ಹೆಚ್ಚಿಸೋಕ್ಕೆ ಏನೇನು ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಈ ರೀತಿಯಾಗಿ ಮೆಣಸಿನ್ಕಾಯಿ ಬಜ್ಜಿನ ಎರಡು ಹೋಳುಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ತುರಿದಂಥ ಕ್ಯಾರೆಟು ಮತ್ತು ಈರುಳ್ಳಿನ ಕೂಡ ಸೇರಿಸ್ಕೋಬೋದು. ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕೋಬೋದು. ನಾನು ಆವಾಗಲೇ ಹೇಳ್ದೆಲ್ಲ, ಈರುಳ್ಳಿ ಮತ್ತು ಕ್ಯಾರೆಟ್ನ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಖಾರದ ಪುಡಿ, ಅದರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಆಮೇಲೆ ಕೊನೆಯದಾಗಿ ಇದಕ್ಕೆ ರುಚಿ ಹೆಚ್ಚು ಮಾಡೋದಕ್ಕೆ ಇನ್ನು ನಿಂಬೆಹಣ್ಣನ್ನು ಸ್ವಲ್ಪವಾಗಿ ಹಿಂಡಿ, ಜಾಸ್ತಿ ಹಿಂಡೋದು ಬೇಡ. ಇಷ್ಟು ಹಾಕಿದರೆ ಬಿಸಿ ಬಿಸಿಯಾದ ಬಜ್ಜಿ ರೆಡಿಯಾಗುತ್ತೆ. ನೋಡಿದ್ರಲ್ಲ, ಬಾಯಲ್ಲಿ ನೀರಿರಿಸೋ ಬಜ್ಜಿ ಇವಾಗ ತಯಾರಾಗಿದೆ. ನಿಮ್ಮನೇಲೂ ಈ ರೀತಿಯಾಗಿ ಬಜ್ಜಿ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ. ಎಲ್ಲರಿಗೂ ಶುಭವಾಗಲಿ.